ಸ್ವಾಗತ ಪ್ರಿಯ ವೀಕ್ಷಕರೇ, ನಮ್ಮ Prajasri News. ನಾನು ನಿಮ್ಮ Co-EDITOR Khadar. ದಿನಾಂಕ 5 ಏಪ್ರಿಲ್ 2025ರಲ್ಲಿ ನಮ್ಮ ಡಾಕ್ಟರ್ ಜಗಜೀವನ್ ರಾಮ್ ರವರ 118ನೇ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರು. ನಮ್ಮ ಮಾಜಿ ಮುನ್ಸಿಪಾಲ್ಟಿ ಅಧ್ಯಕ್ಷರು BK ಮೋಹನ ಸರು ಬಂದಿದ್ರು. ಅವರು ಸಹ ಎರಡು ಮಾತು ಇಲ್ಲಿ ಮಾತಾಡಿದ್ದಾರೆ. ಬನ್ನಿ, ಒಂದು ಎರಡು ಮಾತು ನಾವು ಕೇಳಿಸ್ಕೊಳ್ಳೋಣ.
ಈ ಘಟನೆ ಬಾಬು ಜಗಜೀವನರಾಮರ ಕಾಲದಲ್ಲಿ ಕ್ರಾಂತಿ ಕಿಡಿ ಹೊತ್ತಿಸಿತು. ಕಡೆಯವರೆಗೂ ಈ ಕಿಡಿ ಆರಲಿಲ್ಲ. ಅದನ್ನು ಜಲ್ವಂತವಾಗಿ ತಮ್ಮದೇ ಆದ ಅವರು ಕಾಪಾಡಿಕೊಂಡು 1920ರಲ್ಲಿ ಜಗಜೀವನರವರು ಪಂಡಿತ್ ಮದನ ಮೋಹನ್ ಮಾಳವೀಯ ಅವರನ್ನು ಭೇಟಿಯಾದರು. ಮಾಳವೀಯವರ ಚಿಂತನೆ, ವಿಚಾರಧಾರೆಗಳು ಜಗಜೀವನರವರು ಅವರನ್ನು ಪ್ರಭಾವಿಸಿತು. ಇನ್ನೂ ಬಹಳ ಇದೆ.
ಬಾಬು ಜಗಜೀವನ್ ರಾಮ್, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಹಿಂದೆ ಅವರು ತುಂಬಾ ಬಡಸ್ತನದಲ್ಲಿ ಬಂದಂತ ವ್ಯಕ್ತಿ. ಅವ್ರಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಆದ್ರೆ, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ರೆ ಬಾಬು ಜಗಜೀವನ್ ರಾಮ್ ಅವರು. ಹಿಂದೆ ಅವರಿಗೆ ತಿನ್ಲಿಕ್ಕೆ ಅನ್ನ ಇರ್ಲಿಲ್ಲ, ಮತ್ತೆ ಶಿಕ್ಷಣ ಓದ್ಲಿಕ್ಕೂ ಕೂಡ ಅಷ್ಟು ಆರ್ಥಿಕತೆ ಸ್ಥಿತಿ ಅವರಲ್ಲಿ ಇರ್ಲಿಲ್ಲ ಅಂದ್ರೂ ಸಹಿತ ಅವರು ಉನ್ನತ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಶಿಕ್ಷಣವನ್ನು ಪಡೆದು ಅಂದಿನ ಕಾಲದಲ್ಲಿ ಅವರು ತುಂಬಾ ಅದ್ಭುತವಾಗಿ ರಾಜಕಾರಣಕ್ಕೆ ಪ್ರವೇಶ ಮಾಡಿ ಏನಾದರೂ ಸಾಧನೆ ಮಾಡಿದ್ರೆ ರಾಜಕಾರಣದಲ್ಲಿ ಅಧಿಕಾರ ಹಿಡಿದು ಈ ದೇಶದ ಜನಗಳಿಗೆ ಏನಾದರೂ ಸೇವೆ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ರಚನೆ ಆದ ನಂತರ, ಏನು ನಮಗೆ ಪ್ರಜಾಪ್ರಭುತ್ವ ಅನ್ನೋದನ್ನ ಬಂದಾದ ನಂತರ ಏನು ಚುನಾವಣೆಗಳು ನಡೀತವೆ, ಆ ಚುನಾವಣೆಗಳಲ್ಲಿ ನಿಂತಿ ನಮ್ಮ ಬಾಬು ಜಗಜೀವನ್ ರಾಮ್ ಅವರು ಇಂದಿರಾ ಗಾಂಧಿ ಅವರು ಒಂದ್ ಕಡೆ ಸಭೆಯಲ್ಲಿ ಹೇಳಿದ್ರಂತೆ, ನಾನು ಸೋಲ್ತೀನಿ ಆದ್ರೆ ಬಾಬು ಜಗಜೀವನ್ ರಾಮ್ ಗೆಲ್ತಾ ಇದ್ದಾರೆ, ಅಂತ ವ್ಯಕ್ತಿನ ನಾನು ಇಡೀ ಜೀವನದಲ್ಲಿ ಎಲ್ಲೂ ನೋಡಿಲ್ಲ ಅಂತ ಅಂತ ಹೇಳಿ.
ಇರ್ಲಿ ಇರ್ಲಿ ಮಾಡು.
ಯಾಕೆಂದ್ರೆ ಬಾಬು ಜಗಜೀವನ್ ರಾಮ್ ಅವರು ಸೋಲಿಲ್ಲದ ಸರದಾರ, 7 ಬಾರಿ 8 ಬಾರಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು.
ವತಿಯಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 118ನೇ ಜನ್ಮದಿನದ ಅಂಗವಾಗಿ ಈ ದಿನ ವಿಶೇಷವಾಗಿ ಇಡೀ ಭಾರತದಲ್ಲಿ ಏಪ್ರಿಲ್ 5ರಂದು ತನ್ಮಯ್ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾರೆ. ತನ್ಮಯ್ ದಿನಾಚರಣೆ ಅಂದರೆ, ತನ್ಮಯ್ ಅಂದರೆ ಸಮಾನತೆ. ಸಮಾನತೆಗೋಸ್ಕರ ಇಡೀ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಮಹಾನ್ ದಾರ್ಶನಿಕರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಾಹೇಬರು.
ಜಗಜೀವನ್ ರಾಮ್ ಸರ್ ಅವರು, ಅವರಿಗೆ ಒಂದು ನೇಮ್ ಇದೆ, ಬಾಪೂಜಿ. ಅವರಿಗೆ ಬಾಪೂಜಿ ಅಂತೇಳಿ ಕರಿತಾ ಇದ್ರು. ಅವರು ಬಿಹಾರ್ ಜಿಲ್ಲೆಯ ಈಗಿನ ಚಂದಾಪುರ ಅಂತೇಳಿ, ಆಗ ಕನ್ವಾ ಅನ್ನೋರು, ಈಗ ಚಂದಾಪುರ ಅನ್ನೋದ್ರಲ್ಲಿ 1908 ಏಪ್ರಿಲ್ 4ರಂದು ಜನಿಸ್ತಾರೆ. ಅವರು ಎಷ್ಟು ಕಷ್ಟದಿಂದ ಮೇಲ್ ಬರ್ತಾರೆ ಅಂತಂದ್ರೆ, ಗಾಂಧೀಜಿ ಅನುಯಾಯಿಗಳಾಗಿದ್ರು ಅವರು. ಅಸ್ಪೃಶ್ಯತೆಯ ಅಧಿಕಾರರು ಅವರು. ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕು. ಈಗಿನ ಪರಿಸ್ಥಿತಿ ತುಂಬಾ ನಮ್ಗೆಲ್ಲ ತುಂಬಾ ವ್ಯವಸ್ಥಿತವಾಗಿದೆ. ಆಗ 1908, 1930ನೇ ಇಸ್ವಿಗಳಲ್ಲಿ ಜನರ ಜೀವನ ಮಟ್ಟನೇ ತುಂಬಾ ಕಷ್ಟ ಆಗ್ತಾ ಇತ್ತು. ಆಗಿನ ಹಿರಿಯರು.
ಆಗಿರುವಂತ ಬಾಬು ಜಗಜೀವನ್ ರಾಮ್ ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಮತ್ತೆ ಅದೇ ರೀತಿಯಾಗಿ ನಮ್ಮ DO ಸಾಹೇಬ್ರು ಹೇಳಿದ್ರು, ತುಂಬಾ ಅವ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ರು. ಅದೇ ರೀತಿಯಾಗಿ ಮಿನಿಸ್ಟರ್ ಹೇಳಿದ್ರು, ತುಂಬಾ ವಿಚಾರಗಳನ್ನ ನಿಮಗೆ ಹೇಳಿದ್ದಾರೆ. ಆದ್ರೆ ನಾವು ಕೊನೆಯದಾಗಿ ಏನ್ ಹೇಳ್ಬೇಕು ಅಂತಂದ್ರೆ, ಇವರು ಮಾಡಿದಂತ ಕಾರ್ಯ ಏನು ತೋರಿಸ್ತೀನಿ, ಅದೇ ರೀತಿಯಾಗಿ ನಾವೆಲ್ಲರೂ.